ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆ ಆಚರಣೆ ಮಾಡಬೇಕಾಗಿರುವಂತಹ ಮಾಘ ಮಾಸದ ಹುಣ್ಣಿಮೆ, ಇದನ್ನು ಭರತ ಹುಣ್ಣಿಮೆ ಹಾಗೆ ಭಾರತ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಹಾಗಾಗಿ ಈ ಒಂದು ಹುಣ್ಣಿಮೆಯ ವಿಶೇಷ ಏನು, ಜೊತೆಗೆ ಯಾವೆಲ್ಲ ಆಚರಣೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಮಾಘ ಮಾಸದ ಹುಣ್ಣಿಮೆಯ ಆಚರಣೆಯಿಂದ ಏನೆಲ್ಲ ಪ್ರಯೋಜನಗಳಿದೆ, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಪ್ರತಿಯೊಂದು ಮಾಸದಲ್ಲೂ ಕೂಡ ಆಚರಣೆ ಮಾಡುವಂಥ ಎಲ್ಲ ವ್ರತಗಳಾಗಿರ್ಬೋದು ಅಥವಾ ಪೂಜೆಗಳಾಗಿರ್ಬೋದು ಅಥವಾ ಒಂದು ಆ ಮಾಸದ ವಿಧಿವಿಧಾನಗಳಾಗಿರ್ಬೋದು, ಎಲ್ಲವೂ ಕೂಡ ವಿಶೇಷ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಮಾಸವೂ ಕೂಡ ವಿಶಿಷ್ಟ ಒಂದು ಲಾಭವನ್ನು ನಮಗೆ ತಂದುಕೊಡುತ್ತೆ. ಅಂತಹದ್ರಲ್ಲೇ ಈ ಮಾಘ ಮಾಸದಲ್ಲಿ ನಾವು ನಾಳೆ ಆಚರಣೆ ಮಾಡುವಂತಹ ಹುಣ್ಣಿಮೆಯು ಕೂಡ ಅಷ್ಟೇ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ನಾವು ಈ ಬಾರಿ ಹುಣ್ಣಿಮೆಯ ಒಂದು ತಿಥಿ ಮತ್ತು ಸಮಯ ಏನಿದೆ, ಜೊತೆಗೆ ಯಾವ ಆಚರಣೆಯನ್ನು ಯಾವ ಸಮಯದಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು, ಈ ಎಲ್ಲದರ ಬಗ್ಗೆ ನಾವೀಗ ನೋಡೋಣ. ಮೊದಲನೇದಾಗಿ ಹುಣ್ಣಿಮೆ ನಮಗೆ ಆಚರಣೆ ಮಾಡೋಕ್ಕೆ ಬರೋದು, ಹಾಗೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗೋದು ಫೆಬ್ರವರಿ ಹನ್ನೊಂದನೇ ತಾರೀಕು, ಅಂದರೆ ಇವತ್ತು ಸಂಜೆ ಆರು ಗಂಟೆ ಐವತ್ತೈದು ನಿಮಿಷಕ್ಕೇ ಹುಣ್ಣಿಮೆ ತಿಥಿ ನಮಗೆ ಪ್ರಾರಂಭ ಆಗುತ್ತೆ. ಹಾಗೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗೋದು ಫೆಬ್ರವರಿ ಹನ್ನೆರಡನೇ ತಾರೀಕು ರಾತ್ರಿ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಒಂದು ಮುಕ್ತಾಯ ಆಗುತ್ತೆ. ನಾವು ಹುಣ್ಣಿಮೆಯ ಆಚರಣೆಯನ್ನು ನಾವು ಫೆಬ್ರವರಿ ಹನ್ನೆರಡನೇ ತಾರೀಕೆ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಬುಧವಾರ ಫೆಬ್ರವರಿ ಹನ್ನೆರಡನೇ ತಾರೀಕು ನಾವು ಮಾಘ ಮಾಸದ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ಅಥವಾ ಭಾರತ ಹುಣ್ಣಿಮೆಯ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಅವತ್ತಿನ ದಿನ ಯಾವೆಲ್ಲ ಆಚರಣೆಗಳನ್ನು ಮಾಡ್ಕೊಳ್ಬೇಕು ಅಂತ ನೋಡಿದಾಗ ಮೊದಲನೇದಾಗಿ ಬರೋದು ಸ್ನಾನ. ಹೌದು, ಈಗಾಗಲೇ ನಾನು ಮಾಘ ಮಾಸ ಅಥವಾ ಈ ಒಂದು ಕುಂಭಮೇಳದ ಸ್ನಾನವನ್ನು ಮನೆಯಲ್ಲಿ ಯಾವ ರೀತಿ ಮಾಡ್ಕೊಳ್ಬೋದು, ಹಾಗೆ ಈ ಮಾಘ ಮಾಸದ ಹುಣ್ಣಿಮೆಯಲ್ಲಿ ಮಾಡುವಂಥ ಸ್ನಾನವೂ ಕೂಡ ಅಮೃತ ಸ್ನಾನಕ್ಕೆ ಸಮ ಅಂತಲೇ ಹೇಳ್ತಾರೆ, ಅಮೃತ ಸ್ನಾನ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಕುಂಭಮೇಳಕ್ಕೆ ಯಾರಿಗೆಲ್ಲ ಹೋಗೋಕ್ಕೆ ಸಾಧ್ಯ ಆಗಿಲ್ಲ ಕೆಲವೊಂದು ಕಾರಣಾಂತರಗಳಿಂದ, ಹಾಗೆ ಈಗಾಗಲೇ ಗೊತ್ತು ನಿಮಗೆ ಜನಜಂಗುಳಿ ಇದೆ, ಹಾಗಾಗಿ ಬಹಳಷ್ಟು ಜನ ಹೋಗೋಕ್ಕೆ ಆಗಲ್ಲ ಅಂತ ಅನ್ನೋರು ನೀವು ಮನೆಯಲ್ಲೇ ಸರಳವಾಗಿ ಸ್ನಾನವನ್ನು ಕೂಡ ಮಾಡ್ಕೊಳ್ಬೋದು. ಹಾಗಾಗಿನೇ ಇದರ ಬಗ್ಗೆ ನಾನು ಸಂಪೂರ್ಣವಾಗಿ ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಕೂಡ ಯಾರು ಆ ಮಾಹಿತಿಯನ್ನು ನೋಡಿಲ್ಲ, ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಹಾಕಿರ್ತೀನಿ ಅಥವಾ ಈ ವಿಡಿಯೋ ಕೊನೆಯಲ್ಲೂ ಕೂಡ ಬರುತ್ತೆ, ನೀವು ಅದನ್ನು ಲಿಂಕನ್ನು ನೋಡಿ ಮಾಹಿತಿಯನ್ನು ತಿಳ್ಕೊಳ್ಬೋದು. ಹಾಗಾಗಿ ನಾಳೆಯ ದಿನ ತಪ್ಪದೇ ಮಾಘ ಮಾಸದ ಹುಣ್ಣಿಮೆಯಂದು ಕೂಡ ನೀವು ಅಮೃತ ಸ್ನಾನವನ್ನು ಮನೆಯಲ್ಲೇ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಸಂಕಲ್ಪವನ್ನು ಮಾಡಿಕೊಂಡು ಖಂಡಿತವಾಗ್ಲೂ ಮಾಡ್ಕೊಳ್ಬೋದು. ಹಾಗಾಗಿ ನಾಳೆ ಎಲ್ಲರೂ ಕೂಡ ಮಾಘ ಮಾಸದ ಹುಣ್ಣಿಮೆಯಂದು ಪವಿತ್ರ ಅಮೃತ ಸ್ನಾನವನ್ನು ಮಾಡಿ. ಹಾಗಿದ್ರೆ ಅಮೃತ ಸ್ನಾನಕ್ಕೆ ಶುಭ ಸಮಯ ಏನು ಅಂತ ನೋಡಿದಾಗ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಐದು ಗಂಟೆ ಹದಿಮೂರು ನಿಮಿಷದಿಂದ ಆರು ಗಂಟೆ ಒಂದು ನಿಮಿಷದವರೆಗೂ ಕೂಡ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲೂ ಕೂಡ ಬೇಕಿದ್ರೆ ನೀವು ಸ್ನಾನವನ್ನು ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಮಾಡ್ಕೊಳ್ಬಹುದು. ಹಾಗೆ ಮತ್ತೊಂದು ವಿಶೇಷ ಏನು ಅಂತ ನೋಡಿದ್ರೆ ಇಲ್ಲಿ ಸರ್ವಾರ್ಥ ಸಿದ್ಧಿಯೋಗವು ಕೂಡ ನಮಗೆ ಪ್ರಾಪ್ತಿ ಇರುತ್ತೆ. ಫೆಬ್ರವರಿ ಹನ್ನೊಂದನೇ ತಾರೀಕು ಸಂಜೆ ಆರು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದಲೇ ನಮಗೆ ಸರ್ವಾರ್ಥ ಸಿದ್ಧಿಯೋಗ ಪ್ರಾಪ್ತಿ ಇರುತ್ತೆ. ಹಾಗೆ ಬೆಳಗ್ಗೆ ಅಂದರೆ ಫೆಬ್ರವರಿ ಹನ್ನೆರಡನೇ ತಾರೀಕು ಬೆಳಗ್ಗೆ ಆರು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ ಕೂಡ ನಮಗೆ ಸರ್ವಾರ್ಥ ಸಿದ್ಧಿಯೋಗ ಇರುತ್ತೆ. ಹಾಗಾಗಿ ನಾಳೆಯ ದಿನ ಬಹಳ ವಿಶೇಷ ಆಗಿರೋದ್ರಿಂದ ಜೊತೆಗೆ ಆಶ್ಲೇಷ ನಕ್ಷತ್ರವೂ ಕೂಡ ನಮಗೆ ಪ್ರಾಪ್ತಿ ಇರುತ್ತೆ. ಆಶ್ಲೇಷ ನಕ್ಷತ್ರ ಬುಧನ ನಕ್ಷತ್ರ ಆಗಿರುತ್ತೆ. ಹಾಗೆ ಬುಧವಾರನೇ ನಮಗೆ ನಾಳೆ ಆಶ್ಲೇಷ ನಕ್ಷತ್ರ ಪ್ರಾಪ್ತಿ ಇರೋದ್ರಿಂದ ಬುಧನಿಗೆ ಅಧಿದೇವತೆ ಅಂದರೆ ಮಹಾವಿಷ್ಣು. ಹಾಗಾಗಿ ಬುಧವಾರ ಬುಧನ ನಕ್ಷತ್ರ ಹಾಗೆ ಬುಧನಿಗೆ ಸಂಬಂಧಪಟ್ಟಂತೆ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡೋದ್ರಿಂದ, ಹಾಗೆ ಯಾರೆಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಸ್ಬೇಕು ಅಂತ ಅಂದ್ಕೊಂಡಿರ್ತೀರ ಅಥವಾ ನೀವು ಮನೆಯಲ್ಲೇ ಸರಳವಾಗಿ ಲಕ್ಷ್ಮೀ ಸಮೇತ ನಾರಾಯಣನ ಪೂಜೆಯನ್ನು ನಾಳೆ ಮಾಡಿ ಒಂದು ಸರಳವಾಗಿ ಸಜ್ಜಿಗೆ ಪ್ರಸಾದ ನೈವೇದ್ಯವನ್ನು ನೀವು ಮಾಡೋದ್ರಿಂದ ಸಂಪೂರ್ಣವಾಗಿ ಬುಧನ ಆಶೀರ್ವಾದ ಜೊತೆಗೆ ಮಹಾವಿಷ್ಣುವಿನ ಆಶೀರ್ವಾದ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಬಹಳ ವಿಶೇಷ ಇದೆ. ನಾಳೆ ಯಾರೆಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ನಾಳೆ ದಿನ ನೀವು ಮಾಡ್ಕೊಳ್ಬಹುದು. ಇನ್ನು ಬೆಳಗಿನ ಪೂಜೆಗೆ ಒಂದು ಶುಭ ಮುಹೂರ್ತವನ್ನು ನೋಡಿದಾಗ ಬೆಳಗ್ಗೆ ಆರು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ ಕೂಡ ಅತ್ಯುತ್ತಮವಾದಂಥ ಒಂದು ಪೂಜೆಯ ಮುಹೂರ್ತ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಸಮಯದಲ್ಲೂ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಪ್ರಮುಖವಾಗಿ ಹೇಳೋದಾದರೆ ಭಾರತ ಹುಣ್ಣಿಮೆ ಅನ್ನೋದು ಮೈಲಾರಲಿಂಗನ ಅಂದರೆ ಶಿವನ ಭಕ್ತರು ಆಚರಿಸುವಂಥ ಹಬ್ಬವಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಶಿವನಿಗೆ ಸಂಬಂಧಪಟ್ಟಂತೆ ಮಾಡುವಂಥ ಪೂಜೆಗಳನ್ನು ಕೂಡ ಈ ಮಾಘ ಮಾಸದ ಹುಣ್ಣಿಮೆ ಎಂದು ಮಾಡಿದ್ರೆ ಬಹಳ ವಿಶೇಷ ಅಂತಲೇ ಹೇಳ್ಬೋದು. ಹಾಗೆ ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ನಿಮಗೆಲ್ಲರಿಗೂ ಬಹಳಷ್ಟು ಜನರಿಗೆ ಗೊತ್ತಿರಬಹುದು, ನಂಜನಗೂಡಿನ ನಂಜುಂಡೇಶ್ವರನಿಗೆ ಹುಣ್ಣಿಮೆ ಸೇವೆ ಅಂತ ಹೇಳಿ ಒಂದು ಪೂಜೆಯನ್ನಾಗಲಿ ಅಥವಾ ಒಂದು ಆಚರಣೆಗಳನ್ನು ಮಾಡ್ಕೊಂಡು ಬರ್ತಾರೆ. ಇದರಿಂದ ಬಹಳಷ್ಟು ಜನ ಪ್ರಯೋಜನಗಳನ್ನು ಕೂಡ ಪಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಿಮ್ಮ ದೇಹದ ಆರೋಗ್ಯದಲ್ಲಿ ಯಾವುದೇ ವ್ಯಾಧಿಗಳಿರಲಿ, ರೋಗಗಳಿದ್ರೂ ಕೂಡ ನೀವು ನಂಜನಗೂಡಿನ ನಂಜುಂಡೇಶ್ವರನಿಗೆ ಹರಕೆಯನ್ನು ಮಾಡಿಕೊಂಡು ಹುಣ್ಣಿಮೆ ಸೇವೆಗಳನ್ನು ಕೂಡ ಮಾಡೋದ್ರಿಂದ, ಅಂದರೆ ಪ್ರತಿ ತಿಂಗಳು ಒಂದು ಮೂರು ಹುಣ್ಣಿಮೆಯ ಸೇವೆಯನ್ನು ಮಾಡೋದ್ರಿಂದ ಶಿವನ ಆಶೀರ್ವಾದ ಜೊತೆಗೆ ಆರೋಗ್ಯದಲ್ಲೂ ಕೂಡ ಚೇತರಿಕೆ ಕಾಣುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಿಮ್ಮ ಮನೆಯಲ್ಲೇ ಶಿವನ ಪೂಜೆಯನ್ನು ಮಾಡೋದಾಗಿರ್ಬೋದು ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ದರ್ಶನವನ್ನು ಮಾಡೋದು ಅಥವಾ ಶಿವನಿಗೆ ಅಭಿಷೇಕವನ್ನು ಮಾಡಿಸೋದಾಗಿರ್ಬೋದು. ಇನ್ನು ಪ್ರಮುಖವಾಗಿ ಹೇಳೋದಾದರೆ ಮಾನಸಿಕವಾಗಿ ಬಹಳಷ್ಟು ಜನರು ಅಂದರೆ ಟೆನ್ಷನ್ ಆಗಿರ್ಬೋದು ಅಥವಾ ಆಂಗ್ಸೈಟಿ ಅಂತ ಏನು ಹೇಳ್ತೀವಿ ನಾವು, ಮಾನಸಿಕವಾಗಿ ಬಳಲುವಂತಹ ಜನರಿಗೆ ಈ ಒಂದು ಹುಣ್ಣಿಮೆಯಲ್ಲಿ ಪ್ರತಿಯೊಂದು ಕೂಡ ಇದನ್ನು ಪರಿಹಾರ ರೂಪದಲ್ಲಿ ನೀವು ಮಾಡಿಕೊಂಡ್ರು ಕೂಡ ಬಹಳ ಒಳ್ಳೆಯದು. ಶಿವನ ಪೂಜೆಯನ್ನು ಅಥವಾ ಶಿವನಿಗೆ ಏನಾದರೂ ಹಾಲನ್ನು ದಾನವನ್ನು, ಯಾಕಂದರೆ ಚಂದ್ರನಿಗೆ ಸಂಬಂಧಪಟ್ಟಂತೆ ಹಾಲನ್ನು ದಾನವನ್ನು ಶಿವನಿಗೆ ಮಾಡೋದ್ರಿಂದ ಚಂದ್ರದೇವರಿಗೆ ಅಧಿದೇವತೆ ಬಂದು ಶಿವ ಆಗಿರ್ತಾರೆ. ಹಾಗಾಗಿ ನಿಮ್ಮ ಮಾನಸಿಕವಾಗಿ ನಿಮ್ಗೇನೇ ಒಂದು ಯೋಚನೆಗಳಿದ್ರೂ ಕೂಡ ಮತ್ತು ಮನಸ್ಸಿನಲ್ಲಿ ಬಹಳಷ್ಟು ಯೋಚನೆಗಳು ಕಾಣ್ತಿದೆ ಅಥವಾ ರಾತ್ರಿ ಹೊತ್ತು ನಿದ್ದೆ ಸರಿಯಾಗಿ ಬರ್ತಿಲ್ಲ ಅನ್ನೋರು ಕೂಡ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೋದು. ಇದರ ಜೊತೆಗೆ ನೀವು ಹುಣ್ಣಿಮೆ ಚಂದ್ರನನ್ನು ಒಂದು ಅರ್ಧ ಗಂಟೆ ಕುಳಿತುಕೊಂಡು ನೋಡೋದ್ರಿಂದ ಕೂಡ ಮಾನಸಿಕ ರೋಗಗಳಾಗಿದ್ದರೆ ಅಥವಾ ಮಾನಸಿಕ ಚಿಂತೆಗಳಿದ್ರೂ ಕೂಡ ಕಡಿಮೆ ಆಗುತ್ತೆ ಅಂತ ಕೂಡ ಶಾಸ್ತ್ರದಲ್ಲೂ ಕೂಡ ಹೇಳಲಾಗುತ್ತೆ. ಇದನ್ನು ತಂತ್ರ ರೂಪದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಹಾಗಾಗಿ ಪ್ರತಿ ಹುಣ್ಣಿಮೆಯಲ್ಲಿ ನಿಮ್ಮ ಮನಸ್ಸು ಅಷ್ಟು ಚೆನ್ನಾಗಿಲ್ಲ ಅಥವಾ ಬಹಳಷ್ಟು ಯೋಚನೆಗಳಿದೆ, ಬಹಳಷ್ಟು ಚಿಂತೆ ಇದೆ ಅಂತ ಅನ್ನೋರು ಒಂದು ಅರ್ಧ ಗಂಟೆ ಆ ಹುಣ್ಣಿಮೆ ಚಂದ್ರನ ನೋಡೋದ್ರಿಂದ ಕೂಡ ನಿಮ್ಮ ಮನಸ್ಥಿತಿ ಬಹಳಷ್ಟು ಸುಧಾರಣೆಯನ್ನು ಕಾಣುತ್ತೆ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ವಿಶೇಷತೆ ಜೊತೆಗೆ ಮತ್ತೊಂದು ವಿಶೇಷ ಏನು ಅಂತಂದರೆ, ಕುಲದೇವರ ಆರಾಧನೆಯನ್ನು ಈ ಮಾಘ ಮಾಸದ ಹುಣ್ಣಿಮೆ ಎಂದು ಮಾಡಿದ್ರೆ ಬಹಳ ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಕುಲದೇವರು ಪ್ರತಿಯೊಬ್ಬರೂ ಕೂಡ ಅಷ್ಟೇ, ನಿಮಗೆ ಯಾವುದೇ ದೇವರ ಪೂಜೆ ಆಗಲಿ ಏನನ್ನೂ ಕೂಡ ಮಾಡೋಕ್ಕೆ ಆಗಲಿಲ್ಲ ಅಂದರೆ ನಿಮ್ಮ ಕುಲದೇವರ ನಾಮಸ್ಮರಣೆಯನ್ನು ಈ ಒಂದು ಮಾಘ ಮಾಸದ ಹುಣ್ಣಿಮೆಯಂದು ತಪ್ಪದೆ ಮಾಡಿ. ಈ ಒಂದು ಭರತ ಹುಣ್ಣಿಮೆ ಅಥವಾ ಭಾರತ ಹುಣ್ಣಿಮೆ, ಮಾಘ ಮಾಸದ ಹುಣ್ಣಿಮೆ ಏನಿದೆ ಇದು ನಿಮ್ಮ ಕುಲದೇವರ ಅಥವಾ ಮನೆ ದೇವರ ಆರಾಧನೆಗೆ ಬಹಳಷ್ಟು ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಅಷ್ಟೇ ಮನೆಯಲ್ಲಿ ನಿಮ್ಮ ಕುಲದೇವರ ನಾಮಸ್ಮರಣೆಯನ್ನು ಮಾಡಿ ಮನೆಯಲ್ಲಿ ಕುಲದೇವರ ಪೂಜೆಯನ್ನು ಮಾಡಿ. ಇನ್ನು ಬಹಳಷ್ಟು ಜನರಿಗೆ ಕುಲದೇವರು ಯಾರು ಅಂತ ಗೊತ್ತಿರೋಲ್ಲ. ಹಾಗಾಗಿ ಓಂ ಶ್ರೀ ಕುಲದೇವತಾಭ್ಯೋ ನಮಃ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಜಪವನ್ನು ಮಾಡೋದ್ರಿಂದ ಕೂಡ ಅವತ್ತಿನ ದಿನ ಅಂದರೆ ನಾಳೆ ಮಾಘ ಮಾಸದ ಹುಣ್ಣಿಮೆ ಎಂದು ಮಾಡೋದ್ರಿಂದ ಬಹಳಷ್ಟು ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಪೂಜೆಯ ಪ್ರಾರಂಭವನ್ನು ಮಾಡೋಕ್ಕೂ ಮುಂಚೆ ನಿಮ್ಮ ಹೆಸರು, ನಕ್ಷತ್ರವನ್ನು ಹೇಳ್ಕೊಳ್ಳಿ. ಹಾಗೆ ನಿಮ್ಮ ಕುಲದೇವರ ಹೆಸರನ್ನು ಹೇಳ್ಕೊಂಡು ನಾನು ಇವತ್ತು ಮಾಘ ಮಾಸದ ಹುಣ್ಣಿಮೆಯ ಪ್ರಯುಕ್ತವಾಗಿ ನಿನ್ನ ಅಥವಾ ನೀವು ನಾನು ಕುಲದೇವರ ಆ ಒಂದು ಆಶೀರ್ವಾದಕ್ಕಾಗಿ ಅಥವಾ ನಿಮ್ಮ ಕೋರಿಕೆ ಏನಿದೆ ಅದೆಲ್ಲವನ್ನು ಕೂಡ ಕೇಳಿಕೊಂಡು ನಾನು ನಿನ್ನ ಆರಾಧನೆಯನ್ನು ನನ್ನ ಯಥಾಶಕ್ತಿ ಅನುಸಾರವಾಗಿ ನಿನ್ನ ನಾಮಸ್ಮರಣೆಯನ್ನು ಇವತ್ತಿನ ದಿನ ಇಷ್ಟು ಬಾರಿ ಹೇಳ್ತೀನಿ ಅಂತೇಳಿ ಸಂಕಲ್ಪವನ್ನು ಮಾಡಿಕೊಂಡು ನಂತರ ಪೂಜೆ ಆಗಲಿ ಅಥವಾ ಒಂದು ಸ್ತೋತ್ರಗಳನ್ನು ಹೇಳೋದಾಗಲಿ ಎಲ್ಲ ಆಚರಣೆಗಳನ್ನು ಕೂಡ ನೀವು ಮಾಡ್ಕೊಳ್ಬೋದು. ಹಾಗೆ ಮತ್ತೊಮ್ಮೆ ಹೇಳ್ತಿದ್ದೀನಿ, ಓಂ ಶ್ರೀ ಕುಲದೇವತಾಭ್ಯೋ ನಮಃ ಈ ಒಂದು ಮಂತ್ರವನ್ನು ನಾಳೆ ನೂರೆಂಟು ಬಾರಿ ಹೇಳೋದ್ರಿಂದ ಕುಲದೇವರ ಆಶೀರ್ವಾದವೂ ಕೂಡ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಬಹಳಷ್ಟು ಜನರಿಗೆ ಕುಲದೇವರು ಗೊತ್ತಿರಲ್ಲ ಅಥವಾ ಮನೆ ದೇವರು ಗೊತ್ತಿಲ್ಲ ಅಂದರೂ ಕೂಡ ಎಲ್ಲಮ್ಮ ತಾಯಿಯ ಆರಾಧನೆಯನ್ನು, ಯಾಕಂದರೆ ಶಕ್ತಿ ದೇವರ ಆರಾಧನೆಯನ್ನು ಈ ಒಂದು ಹುಣ್ಣಿಮೆಯಲ್ಲಿ ಮಾಡಿದ್ರು ಕೂಡ ಬಹಳಷ್ಟು ವಿಶೇಷ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಯಾರಿಗೆಲ್ಲ ಮನೆ ದೇವರು ಕುಲದೇವರು ಗೊತ್ತಿಲ್ಲ ಅಂತನ್ನೋರು ಎಲ್ಲಮ್ಮ ತಾಯಿಯ ಆರಾಧನೆಯನ್ನು ಮಾಡೋದ್ರಿಂದ ಕುಲದೇವರ ಆಶೀರ್ವಾದವೂ ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಭರತ ಹುಣ್ಣಿಮೆ ಪ್ರಯುಕ್ತವಾಗಿ ಎಲ್ಲಮ್ಮ ತಾಯಿಯ ಒಂದು ಜಾತ್ರೆ ಕೂಡ ನಡೆಯುತ್ತೆ. ಹಾಗಾಗಿ ನಿಮ್ಮ ಕುಲದೇವಿಯಾಗಿದ್ದರೆ ಎಲ್ಲಮ್ಮ ತಾಯಿಯ ಆರಾಧನೆಯನ್ನು ಯಥಾ ಪ್ರಕಾರವಾಗಿ ನೀವು ಮಾಡ್ಕೊಳ್ಳಿ. ಇನ್ನು ನಮಗೇನೂ ಗೊತ್ತಿಲ್ಲ ಅಂದ್ರೂ ಕೂಡ ನಾನೀಗಾಗಲೇ ತಿಳಿಸಿರೋ ರೀತಿಯಲ್ಲಿ ಆ ಒಂದು ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಇನ್ನು ಶಕ್ತಿ ದೇವತೆಯ ಆರಾಧನೆಯನ್ನು ಅಂದರೆ ಚಾಮುಂಡೇಶ್ವರಿ ಆಗಿರ್ಬೋದು ಅಥವಾ ನಿಮಿಷಾಂಬ ದೇವಿ ಆಗಿರ್ಬೋದು, ಒಟ್ಟಿನಲ್ಲಿ ಶಕ್ತಿ ದೇವತೆಯ ಆರಾಧನೆಯನ್ನು ಮಾಡಿದ್ರು ಕೂಡ ಈ ಒಂದು ಭರತ ಹುಣ್ಣಿಮೆಯಲ್ಲಿ ಬಹಳ ವಿಶೇಷ ಅಂತಲೇ ಹೇಳ್ತಾರೆ. ಹಾಗಾಗಿ ಸಂಜೆ ವೇಳೆ ನೀವು ದುರ್ಗಾದೇವಿಗೆ ಒಂದು ಕುಂಕುಮಾರ್ಚನೆಯನ್ನು ಮಾಡಿಸಿದ್ರು ಕೂಡ ಬಹಳಷ್ಟು ವಿಶೇಷ. ಯಾಕಂದರೆ ಒಂದು ಸ್ತ್ರೀ ಶಕ್ತಿ ಜಾಗೃತ ಆಗೋದು ಸಂಜೆ ವೇಳೆ ಅಂತ ಹೇಳ್ತಾರೆ. ಹಾಗಾಗಿ ದುರ್ಗಾದೇವಿಗೆ ಹಾಗೆ ಶಕ್ತಿ ದೇವತೆಗಳಿಗೆ ಸಂಜೆ ವೇಳೆ ಅಥವಾ ರಾಹುಕಾಲದಲ್ಲಿ ಒಂದು ಅರ್ಚನೆಯನ್ನು, ಕುಂಕುಮಾರ್ಚನೆಯನ್ನು ಮಾಡಿಸಿದ್ರೆ ಬಹಳ ವಿಶೇಷ. ಹಾಗಾಗಿ ಮನೆಯಲ್ಲೂ ಕೂಡ ನೀವು ಕುಂಕುಮಾರ್ಚನೆಯನ್ನು ಕೂಡ ಮಾಡಿಸ್ಕೊಳ್ಬಹುದು, ಅಥವಾ ನೀವು ದೇವಸ್ಥಾನಕ್ಕೆ ಹೋಗಿ ದೇವಿಯಲ್ಲಿಗೂ ಕೂಡ ಕುಂಕುಮಾರ್ಚನೆಯನ್ನು ಕೂಡ ಮಾಡಿಸ್ಬಹುದು. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದ್ರಿ, ಲಲಿತಾ ದೇವಿಯನ್ನು ಮನೆಯಲ್ಲಿ ಇಡಬಹುದಾ ಅಂತ. ಖಂಡಿತವಾಗ್ಲೂ ಮನೆಯಲ್ಲಿ ಇಡ್ಬೋದು. ನೀವೇನಾದರೂ ವಿಗ್ರಹವನ್ನು ತೆಗೆದುಕೊಂಡು ಬಂದರೆ ದೇವಿ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿಸ್ಕೊಂಡು ಬಂದು ಇಡ್ಬೋದು. ಅಥವಾ ನೀವು ಮನೆಯಲ್ಲಿ ಕರೆಸು ಕೂಡ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿಸಿ ಪ್ರತಿದಿನ ನಿತ್ಯ ಪೂಜೆಯನ್ನು ಮಾಡೋದಾಗಿರ್ಬೋದು, ಹಾಗೆ ನೈವೇದ್ಯ ಸಮರ್ಪಣೆಯನ್ನು ಮಾಡೋದಾಗಿರ್ಬೋದು, ಅಷ್ಟೋತ್ತರವನ್ನು ಹೇಳೋದಾಗಿರ್ಬೋದು. ಈ ಪ್ರಕಾರವಾಗಿ ನೀವು ಮಾಡಿಕೊಂಡಾಗ ಅದರ ಪ್ರಯೋಜನವನ್ನು ನೀವು ಸಂಪೂರ್ಣವಾಗಿ ಪಡೆದುಕೊಳ್ಬಹುದು. ಹಾಗಿದ್ರೆ ಯಾವೆಲ್ಲ ಆಚರಣೆಗಳನ್ನು ನಾವು ಈ ಒಂದು ಹುಣ್ಣಿಮೆಯಲ್ಲಿ, ಮಾಘ ಮಾಸದ ಹುಣ್ಣಿಮೆಯಲ್ಲಿ ಮಾಡ್ಕೊಳ್ಬೇಕು ಅಂತ ತಿಳ್ಕೊಂಡಿದ್ದಾಯಿತು. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.